ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಮಹಾ ಚಮತ್ಕಾರ ಒಂದಾಗಿದೆ. ಭಾವನಾತ್ಮಕ ಸನ್ನಿವೇಶಕ್ಕೆ ಸಾಕ್ಷಿ ಆಯಿತು ಪುಣ್ಯಕ್ಷೇತ್ರ. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದ ವ್ಯಕ್ತಿ ಪ್ರತ್ಯಕ್ಷ ಆಗಿದ್ದಾನೆ. ವಿಜಯಪುರ ಜಿಲ್ಲೆಯ ಬಳೂತಿ ಗ್ರಾಮದ ವ್ಯಕ್ತಿ ರಮೇಶ್ ರಾಜ್ಯದಿಂದ ಮಹಾಕುಂಭಕ್ಕೆ ತೆರಳಿದ್ದವ್ರಿಗೆ ಕುಂಭಮೇಳಕ್ಕೆ ಹೋದವರಲ್ಲಿ ಪ್ರತ್ಯಕ್ಷ ಆಗಿದ್ದಾನೆ. ಕುಂಭಮೇಳಕ್ಕೆ ತೆರಳಿದ್ದ ಬಳೂತಿ ಗ್ರಾಮದ ಮಲ್ಲನಗೌಡ ಕಾಶಿಯಲ್ಲಿ ಹೆಜ್ಜೆ ಹಾಕ್ತಿದ್ದವರಿಗೆ ಈತ ಕಂಡಿದ್ದಾರೆ ರಮೇಶ್. ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಮಹಾ ಚಮತ್ಕಾರ ಒಂದಾಗಿದೆ. ಭಾವನಾತ್ಮಕ ಸನ್ನಿವೇಶಕ್ಕೆ ಸಾಕ್ಷಿ ಆಯಿತು. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದಂಥ ವ್ಯಕ್ತಿ ದಿಢೀರ್ ಪ್ರತ್ಯಕ್ಷ ಆಗಿಬಿಟ್ಟಿದ್ದಾನೆ. ಮಹಾಕುಂಭಮೇಳ ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಒಂದು ಕಾರ್ಯಕ್ರಮ ಅಂತ ಕರೆಸ್ಕೊಳ್ಳುತ್ತೆ, ಉತ್ಸವ ಅನ್ನೋದಾಗಿ ಕರೆಸ್ಕೊಳ್ಳುತ್ತೆ. ಇಲ್ಲಿ ಒಂದು ಬಹಳ ಆಶ್ಚರ್ಯ ಆಗಿರೋ ಘಟನೆ ಆಗಿದೆ. ಮಹಾಕುಂಭಮೇಳಕ್ಕೆ ಹೋದವ್ರಿಗೆ ಓ ರಮೇಶ್ನನ್ನ ನೋಡಿ ಈಗ ಬಹಳ ಹೌಹಾರಿದ್ದಾರೆ ಜನ. ಅಯ್ಯೋ, ಒಂದು ಭಾವನಾತ್ಮಕ ಸನ್ನಿವೇಶಕ್ಕೆ ಇಲ್ಲಿ ಕಾರಣ ಆಗಿಬಿಟ್ಟಿದೆ. ಅಂದ್ರೆ ಇಪ್ಪತ್ನಾಲ್ಕು ವರ್ಷ ಹಿಂದೆ ನಾಪತ್ತೆ ಆಗಿದ್ದಂಥ ವ್ಯಕ್ತಿ ರಮೇಶ್ ಈಗ ಪ್ರತ್ಯಕ್ಷ ಆಗಿಬಿಟ್ಟಿದ್ದಾನೆ. ಇದು ವಿಜಯಪುರ ಜಿಲ್ಲೆಯ ಬಳೂತಿ ಗ್ರಾಮದ ವ್ಯಕ್ತಿ ಈತ ನಾಪತ್ತೆಯಾಗಿದ್ದ. ಇನ್ನು ರಾಜ್ಯದಿಂದ ಕುಂಭಮೇಳಕ್ಕೆ ಹೋದವರ ಮುಂದೆ ಈತ ಪ್ರತ್ಯಕ್ಷ ಆಗಿಬಿಟ್ಟಿದ್ದಾನೆ. ಕುಂಭಮೇಳಕ್ಕೆ ಇಲ್ಲಿಂದ ಹೋಗಿದ್ರು ವಿಜಯಪುರ ಜಿಲ್ಲೆಯಿಂದ. ಅಲ್ಲೂ ಹೋದವರ ಮುಂದೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಕಾಣೆಯಾಗಿರುವಂತ ವ್ಯಕ್ತಿ ಈತ ಇಲ್ಲಿ ದಿಢೀರಂತ ಪ್ರತ್ಯಕ್ಷ ಆಗಿರೋದು. ಕಾಶಿಯಲ್ಲಿ ಹೆಜ್ಜೆ ಆಗ್ತಿರುವಂತ ಹೊತ್ತಿನಲ್ಲಿ ರಮೇಶನನ್ನ ನೋಡಿ ನಿಜಕ್ಕೂ ಆಶ್ಚರ್ಯ ಆಗಿಬಿಟ್ಟಿದೆ. ಏನಪ್ಪಾ ಇದು, ಇಪ್ಪತ್ನಾಲ್ಕು ವರ್ಷ ಆಗಿತ್ತು, ಕಾಣೆ ಆಗಿತ್ತು ಅಂತ ಅಲ್ಲಿನ ಜನರೀಗ ಆಶ್ಚರ್ಯಕ್ಕೆ ಒಳೆ ಹಾಕಿದ್ದಾರೆ. ಸದ್ಯ ಮಹಾಕುಂಭಮೇಳ ಇವತ್ತು ತೆರೆ ಬೀಳುತ್ತೆ. ಸೊ ಬಹಳ ಒಂದು ವಿಶೇಷ ಸನ್ನಿವೇಶಕ್ಕೆ ಸಾಕ್ಷಿ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಕ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ದೀಪಕ್, ನಿಜಕ್ಕೂ ಕೂಡ ಒಂದು ಆಶ್ಚರ್ಯದ ವಿಚಾರ ಇದು. ಯಾಕಂದ್ರೆ ಇಪ್ಪತ್ನಾಲ್ಕು ವರ್ಷದ ಹಿಂದೆ ವ್ಯಕ್ತಿ ನಾಪತ್ತೆ ಆಗಿದ್ದ, ಈಗ ದಿಢೀರಂತ ಪ್ರತ್ಯಕ್ಷ ಆಗಿರೋದು. ಈತ ಎಲ್ಲಿನವನು, ಜೊತೆಯಲ್ಲಿ ಎಷ್ಟು ವರ್ಷ ಆಯ್ತು ಈತನ ಬಗ್ಗೆ ಹುಡುಕುವಂತ ಕೆಲಸ ಮಾಡಿದ್ರ, ಜೊತೆಯಲ್ಲಿ ಯಾರು ಈತನನ್ನ ಕಂಡು ಹಿಡಿದಿದ್ದು ಅಲ್ಲಿ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ.
ಆ, ಖಂಡಿತ ಅಖಿಲೇಶ್, ಏನು ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಬಳೂತಿ ಗ್ರಾಮದಿಂದ ಸುಮಾರು ಎರಡ್ ಸಾವಿರದ ಒಂದರಲ್ಲಿ ಈ ರಮೇಶ್ ಚೌಧರಿ ಅನ್ನುವಂತ ವ್ಯಕ್ತಿ ನಾಪತ್ತೆ ಆಗ್ತಾನೆ. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಮನೆ ಬಿಟ್ಟು ಹೋದಂತ ರಮೇಶ್ ಚೌಧರಿಯನ್ನ ಆತನ ಕುಟುಂಬಸ್ಥರು ಹುಡುಕಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಸಾಕಷ್ಟು ಕಡೆ ಹುಡುಕಿದ್ರು ಕೂಡ ಆತ ಸಿಗದೆ ಇರುವಾಗ ಕೈ ಚೆಲ್ಲಿ ಸುಮ್ಮನಾಗ್ತಾರೆ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಈಗ ಅಂದ್ರೆ ಸುಮಾರು ಇಪ್ಪತ್ತು ನಾಲ್ಕು ವರ್ಷಗಳ ಬಳಿಕ ಆ ರಮೇಶ್ ಚೌಧರಿ ಪತ್ತೆಯಾಗಿರುವಂತದ್ದು. ಅದು ಕೂಡ ಕುಂಭಮೇಳದಲ್ಲಿ, ಮಹಾಕುಂಭಮೇಳಕ್ಕೆ ಹೋದಂತ ಈ ಬಳೋತಿ ಗ್ರಾಮದ ಗ್ರಾಮಸ್ಥರಿಗೆ ಆತ ಸಿಕ್ಕಿರುವಂತದ್ದು. ಅಲ್ಲಿ ಸ್ವಾಮೀಜಿಯ ವೇಷದಲ್ಲಿ ರಮೇಶ್ ಚೌಧರಿ ಪತ್ತೆ ಆಗ್ತಾನೆ. ಇತ್ತೀಚೆಗೆ ಏನು ಪ್ರಯಾಗರಾಜಕ್ಕೆ ಬಳೋತಿ ಗ್ರಾಮದ ಮಲ್ಲನಗೌಡ ಪಾಟೀಲ್ ಮತ್ತು ಅವ- ಅವರ ಸಂಬಂಧಿಕರು ಹಾಗೂ ಸ- ಸಹಚರರು ತೆರ- ತೆರಳಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಹಾಕುಂಭಮೇಳದಲ್ಲಿ ಭಾಗಿಯಾಗಿ ಕಾಶಿಗೆ ತೆರಳಿರ್ತಾರೆ. ಕಾಶಿಯಲ್ಲಿ ಸಾಧು ವೇಷದಲ್ಲಿ ರಮೇಶ್ ಚೌಧರಿ ಅವರ ಕಣ್ಣಿಗೆ ಬಿದ್ದ ನಂತರ ಮಲ್ಲನಗೌಡ ಪಾಟೀಲ್ ಅವರು ಕಣ್ಣಿಗೆ ಬಿದ್ದಂತ ರಮೇಶ್ನನ್ನ ಕನ್ನಡದಲ್ಲಿ ಮಾತನಾಡಿಸಿ ಆತನ ಮಾಹಿತಿಯನ್ನ ಮತ್ತು ತನ್ನ ಆತನ ಪೂರ್ವಾಪರವನ್ನ ಹಾಗೆ ಆತನ ತಂದೆ ತಾಯಿ ಮತ್ತು ಕುಟುಂಬಸ್ಥರ ಹೆಸರುಗಳನ್ನ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ರಮೇಶ್ ಆ, ತಾನು ವಿಜಯಪುರ ಜಿಲ್ಲೆಯ ಏನು ಆ ಕೋಲಾರ ತಾಲೂಕಿದೆ, ಕೋಲಾರ ತಾಲೂಕಿನ ಬಳೂತಿ ಗ್ರಾಮದವನು ಅಂತ ಹೇಳ್ತಾನೆ. ಹೀಗಾಗಿ ಆ ರಮೇಶ್ನನ್ನ ಆ, ಮಲ್ಲನಗೌಡರು ಆ, ತಮ್ಮ ವಾಹನದಲ್ಲೇ ವಾಪಸ್ ಈಗ ಬಳೋತಿ ಗ್ರಾಮಕ್ಕೆ ಕರ್ಕೊಂಡು ಬಂದಿರುವಂತದ್ದು. ಈಗಾಗಲೇ ಏನು ಆತನನ್ನ ಹುಡುಕಿ ಆತ ಇನ್ನು ಇಲ್ಲ ಅನ್ನುವಂತ ಒಂದು ಹಂತಕ್ಕೆ ಬಂದಿದ್ದಂತ ಕುಟುಂಬ ಈಗ ಆತ ರಮೇಶ್ ಚೌಧರಿ ಬಂದ ತಕ್ಷಣ ಪತ್ತೆಯಾಗಿರುವಂತಹ ಸಂಭ್ರಮವನ್ನು ಕೂಡ ಆಚರಿಸ್ತಾ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ದೀಪಕ್ ನಿಮ್ಮೆಲ್ಲ ಮಾಹಿತಿಗೆ.